ಸುಬ್ರಹ್ಮಣ್ಯ.
ಉಷಾ ನಿಮ್ದಲ್ಲ?
ಅವ್ರದ್ದೊಂದು ಕೊಡುವಾಗ.
ಸುಬ್ರಹ್ಮಣ್ಯ ಶೇರಿಗಾರ್.
ಸಾದಿಕ್, ಸಾದಿಕ್ ಒಪ್ಪಂದಾರ. ಸಾದಿಕ್.
ಕೇರಳದಿಂದಲ್ಲ? ಇದು ಕೇರಳ ಸ್ಟೇಟ್ನಿಂದ ತಂದದ್ದು, ಭಾರಿ ಕಷ್ಟ ಆಗಿದೆ.
ಸುಮಂತ್ ಇದಾರ? ಮತ್ತೆ ಬೇರೆ ಇತ್ತಾ?
ಮತ್ತೆ ಯಾರಾದ್ರೂ ಇದ್ರಾ? ಹೆಸರು, ಮೊಬೈಲ್ ನಂಬರ್.
148726616 ಅಲ್ಲ?
Thank you sir, thank you very much.
10 ಮೇ 2024ರ ಅವಧಿಯಲ್ಲಿ ಒಟ್ಟು 1,20,000 ರೂಪಾಯಿ ಮೌಲ್ಯದ 12 ಮೊಬೈಲನ್ನು ನಾವು ವಿವಿಧ ಕಡೆಯಿಂದ ವಶಪಡಿಸಿ ಈಗ ಮೊಬೈಲ್ ಕಳೆದುಕೊಂಡವರಿಗೆ ನಾವು ಹಸ್ತಾಂತರ ಮಾಡ್ತಿದ್ದೇವೆ.
6 ಈ ತಿಂಗಳ 6.
ಈ ಸಲ ಕರ್ನಾಟಕ ರಾಜ್ಯದ ಗದಗ, ಹಾವೇರಿ ಮತ್ತು ಬೆಂಗಳೂರು, ಕೇರಳ ರಾಜ್ಯದಿಂದ ಈ ಮೊಬೈಲನ್ನು ವಶಪಡಿಸಿ ನಾವು ಹಾಜರುಪಡಿಸಿದ್ದೇವೆ. ಈವರೆಗೆ ನಾವು ಈ ಕುಂದಾಪುರ ಪೊಲೀಸ್ ಠಾಣಾ ವತಿಯಿಂದ ಒಟ್ಟು 65 ಮೊಬೈಲನ್ನು ಈ ಹೊಸ ಇದರಿಂದ
CIR, CEIR, CEIR.
CEIR portal ಮುಖಾಂತರ ನಾವು ಇದು ಮಾಡ್ತಾ ಇದ್ದೇವೆ. CEIR portal ಅಂದರೆ ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಅಂತ ಒಂದು ಹೊಸ ಆ್ಯಪ್ ಇದೆ. ಈ ಆ್ಯಪಿನಲ್ಲಿ ಮೊಬೈಲ್ ಕಳ್ಕೊಂಡವರು ಅಥವಾ ಇಲ್ಲಿ ಪೊಲೀಸ್ ಠಾಣೆಯಲ್ಲಿ ಬಂದು ಅದರ ಬಗ್ಗೆ ಮಾಹಿತಿ ಕೊಟ್ಟರೆ ನಾವು ಎಂಟ್ರಿ ಮಾಡಿಕೊಂಡು ಆ ಮೊಬೈಲನ್ನು ಸ್ವಿಚ್ ಆಫ್ ಆಗಿರ್ತದೆ ಸಾಮಾನ್ಯವಾಗಿ. ಸ್ವಿಚ್ ಆನ್ ಆದ ಕೂಡಲೇ ಅದರ ಲೊಕೇಶನ್ ನಮಗೆ ಗೊತ್ತಾಗ್ತದೆ. ಅದನ್ನು ನಾವು ಬೇರೆ ಬೇರೆ ಕಡೆಯಿಂದ ಮಾಹಿತಿಯನ್ನು ಪಡೆದು ಸಂಬಂಧ ಯಾರಲ್ಲಿ ಮೊಬೈಲ್ ಇದೆ ಅವರಿಗೆ ಮಾಹಿತಿ ಕೊಟ್ಟು ಅದನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತೇವೆ. ಈಗ ಈ ಸಲ ಒಟ್ಟು 12 ಮೊಬೈಲ್ ಆಲ್ರೆಡಿ ಬಂದಿದೆ. ಇನ್ನು ಮುಂದೆ ಕೂಡ ನೀವು ಕೂಡ ಈ CEFIR ಈ ಒಂದು ಪೋರ್ಟಲನ್ನು ಸಾರ್ವಜನಿಕರು ಕೂಡ ಅದು ಅವರು ಓನಾಗಿ ಮಾಡ್ಬೋದು. ಒಂದು ವೇಳೆ ಅದನ್ನು ಉಪಯೋಗಿಸಲಿಕ್ಕೆ ಅಥವಾ ಅದನ್ನು ಅದರಲ್ಲಿ ಭರ್ತಿ ಮಾಡಲಿಕ್ಕೆ ಗೊತ್ತಾಗದಿದ್ದರೆ ಪೊಲೀಸ್ ಠಾಣೆಗೆ ಬಂದು ಅದನ್ನು ಎಂಟ್ರಿ ಮಾಡಲಿಕ್ಕೆ ನಾವು ಸಹಕಾರ ಮಾಡ್ತೇವೆ. ಮೊಬೈಲ್ನ ಬಗ್ಗೆ ಕಳ್ಕೊಂಡ ಕೂಡಲೇ ನೀವು ಮಾಹಿತಿ ಕೊಟ್ಟರೆ ನಮಗೆ ಆ ಟ್ರೇಸ್ ಮಾಡಲಿಕ್ಕೆ ಗೊತ್ತಾಗ್ತದೆ. ಆದರೆ ಯಾವ ಸಂದರ್ಭದಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆದರೆ ಗೊತ್ತಾಗೋದಿಲ್ಲ.
ಆ ಮೊಬೈಲಿಗೆ ಬೇರೆ ಸಿಮ್ಮನ್ನು ಹಾಕಿ ಆನ್ ಮಾಡುವಾಗ ಗೊತ್ತಾಗ್ತದೆ. ಅದಕ್ಕೆ ಸಾಮಾನ್ಯವಾಗಿ ಒಂದು ತಿಂಗಳು 2 ತಿಂಗಳು ಅದನ್ನು ಅವರು ಸಾಮಾನ್ಯವಾಗಿ ಅದು ಯಾರಿಗೆ ಮೊಬೈಲ್ ಸಿಕ್ಕಿತು ಅವರು ಆನ್ ಮಾಡೋದಿಲ್ಲ. ಒಂದು ತಿಂಗಳು 2 ತಿಂಗಳು ಆದಮೇಲೆ ಅದನ್ನು ಆನ್ ಮಾಡಿಕೊಂಡು ನಮಗೆ ಮಾಹಿತಿ ಸಿಗ್ತದೆ. ಹಾಗಾಗಿ ಮೊಬೈಲ್ನ ಬಗ್ಗೆ ಜಾಗರೂಕತರಾಗಬೇಕು ಅಂತ ನಾನು ಈ ಮೂಲಕ ನಿಮಗೆಲ್ಲರಿಗೂ ತಿಳಿಸ್ತೇನೆ. ಅದೇ ರೀತಿ CEIR ಪೋರ್ಟಲನ್ನು ಕೂಡ ನೀವೇ ಅದನ್ನು ಉಪಯೋಗಿಸಲಿಕ್ಕೆ ಅವಕಾಶವಿದೆ. ನಮ್ಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೂಡ ಅದನ್ನು ಹೇಗೆ ಉಪಯೋಗಿಸಬೇಕು, ಅದನ್ನು ಯಾವ ರೀತಿಯಲ್ಲಿ ಅದನ್ನು ಎಂಟ್ರಿ ಮಾಡಬೇಕು ಅಂತ ಮಾಹಿತಿಯನ್ನು ಕೊಡ್ತಾರೆ. ಎಲ್ಲರಿಗೂ ಧನ್ಯವಾದಗಳು. ಅವ್ರದ್ದು ಮಾತಾಡಿ. ಎಂಟ್ರಿ ಇಲ್ಲ ಅಂತ ಹೇಳಿ, ಹೇಳಿ.
ನಾಳೆ ಬೆಳಿಗ್ಗೆ ಬಂತು ಮಂಜು ಕೊಡ್ಲಲ್ಲ
ಕಳವು ಮಾಡಿರೋದು
ನಾಳೆ ಹಾಕ್ಬೋದು.
ಇವರಿಗೆ ಹೇಳಿ ಪತ್ರಕರ್ತರಿಗೆ.
2022 ಅಲ್ಲಿ ಕಳೆದೋತು. ಗದ್ದೆ ಬೈಲಿಗೆ ಹೋಗುವಾಗ ಅಂಕದಕಟ್ಟೆಯಿಂದ ಕೋಣಿಗೆ ಹೋಗುವಾಗ ಕಳೆದೋಗಿತ್ತು. ಯಾರಿಗೂ ಸಿಕ್ತು ಗೊತ್ತಿಲ್ಲ ದಾರಿಯಲ್ಲಿ. 2 ವರ್ಷದ ನಂತರ ಇದು ಸಿಗ್ತಿರೋದೇ ನಮಗೆ ತುಂಬ ಖುಷಿ. ಅಷ್ಟಾದರೂ ಪೊಲೀಸ್ ಇಲಾಖೆ ಅಪ್ರಿಷಿಯೇಟ್ ಮಾಡಬೇಕಾದ್ದೆ. ಯಾಕಂದರೆ ಇದು ಇನ್ನು ಸಿಗೋದೇ ಇಲ್ಲ ಅಂತ ನಾವು ಅನ್ಕೊಂಡಿತ್ತ, ಅವ್ರು ಈಗ ನಮಗೆ ತಕ್ಕೊಟ್ಟದ್ದು ನಮಗೆ ತುಂಬ ಸಂತೋಷ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಹೇಳಿ.
ಉಷಾ ಅಂತ. ನಾವು ಅಣೆಗುಡ್ಡೆ ದೇವಸ್ಥಾನದಲ್ಲಿ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲಿ ಕಳೆದು ಹೋಗಿದ್ದು. ಒಂದು ವರ್ಷ ಆಯಿತು ಇವಾಗ ಕಳೆದು ಹೋಗಿ. ಸಿಗುತ್ತಂತ ಎಣಿಸ್ಲಿಲ್ಲ ನಾವು ಸಹ. ಒಂದು ವರ್ಷ ಆಗಿತ್ತಲ್ಲ, ಇನ್ನೆಲ್ಲಿ ಹೋಗಿ ಬಿಡ್ತಾ ಅಂತೇಳಿ ಎಣಿಸಿತ್ತು. ಅದು ಮನೇಲಿ ಬೇರೆ ಬೈಗುಳ. ಬಂದು ಇಲ್ಲಿ ಸ್ಟೇಷನಲ್ಲಿ ಹೇಳಿ ಇದು ಕೊಟ್ಟಾಗ ಅವರು ಇದು ಮಾಡಿದರು, ಹೆಲ್ಪ್ ಮಾಡಿದ್ರು, ತುಂಬ ಹೆಲ್ಪ್ ಮಾಡಿದರು.
ಇವತ್ತು ಫೋನ್ ಬಂತ?
ಹಾಂ, ಇವತ್ತು ಬೆಳಿಗ್ಗೆ ಫೋನ್ ಬಂತು, ಬಂದು ತಗೊಂಡು ಹೋಗಿದ್ದು. ಆವಾಗಿಂದ ವೆಯ್ಟ್ ಮಾಡ್ತಾ ಇದ್ದೆ. 11 ಗಂಟೆಗೆ ಬಂದಿದ್ದೆ, ಇಷ್ಟೋ ತನಕ ಕೂತ್ಕೊಂಡು. ಇವರಿಗೆ thanks ಹೇಳಬೇಕು ಪೊಲೀಸ್ನವ್ರಿಗೆ.
ಹೆಸರು ಮೊಹಮ್ಮದ್ ಯೂಸುಫ್ ಅಂತ ಹೇಳಿ. ನಾನು ಕುಂದಾಪುರ ಹತ್ರ ಕೋಟೇಶ್ವರದವನು. ಕೋಟೇಶ್ವರದಲ್ಲಿ ನಾನು ಇರೋದು. ನನ್ನ ಕೋಟೇಶ್ವರದಲ್ಲಿ ಇದು 2022ರಲ್ಲಿ ನನ್ನ ಮೊಬೈಲ್ ಕಳೆದೋಯ್ತು. ಅದರ ನಂತರ ಇಮಿಡಿಯೇಟ್ ನಾನು ಬಂದು ವಿತಿನ್ 2 ಡೇಸ್, ಒಂದು ಅದು ನೆಕ್ಸ್ಟ್ ಡೇನೇ ಬಂದು ನಾನು ಕಂಪ್ಲೇಂಟ್ ಮಾಡಿದ್ದೆ. ಆದರೆ ಕಂಪ್ಲೇಂಟ್ ಮಾಡಿದ ನಂತರ ಸರ್ ಹೇಳಿದರು, ಓಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ. ಈಗ 2 ವರ್ಷ ನಂತರ ನನ್ನ ಮೊಬೈಲ್ ನನಗೆ ರಿಟರ್ನ್ ಸಿಕ್ತು. ಬಟ್ ಇದು ಅನ್ಬಿಲೀವಬಲ್ ಹೇಳ್ಬೋದು. ನಂಬಲೇ ಇಲ್ಲ ನನ್ನ ಮೊಬೈಲ್ ಸಿಗ್ತದೆ ಅಂತ ಹೇಳಿ. ಬಟ್ ನಮ್ಮ ಪೊಲೀಸ್ ಠಾಣೆ ಕುಂದಾಪುರದವರು, ಅವರು ಒಂದು ಸಾಫ್ಟ್ವೇರನ್ನು ಫೈಂಡ್ ಔಟ್ ಮಾಡಿ ಅದರಿಂದ ಹುಡುಕಿ, ಅವರು ಕಷ್ಟಪಟ್ಟು ಇದೆಲ್ಲ ಹುಡುಕಿ ಸಿಕ್ಕಿ ನನಗೆ ನಂತರ ಫೋನ್ ಮಾಡಿದರು, ಸರ್ ನಿಮ್ಮ ಮೊಬೈಲ್ ಸಿಕ್ಕಿದೆ ಅಂತ ಹೇಳಿ. I am very happy ಮತ್ತು ತುಂಬ ಥ್ಯಾಂಕ್ಸ್ಫುಲ್ಲು ನನ್ನ ಕುಂದಾಪುರ ಪೊಲೀಸ್ ಸ್ಟೇಷನ್ನ ಎಲ್ಲ ಅಧಿಕಾರಿಗಳಿಗೆ. ಎಲ್ಲರೂ ಅದರ ಮೇಲೆ ಶ್ರಮಪಟ್ಟು ಇದೊಂದು ಕೆಲಸ ಮಾಡಿದ್ದಾರೆ. ಬಟ್ is very ನಂಬಲಿಕ್ಕೆ ಆಗದ ಒಂದು ಕೆಲಸ ಇದು. ಇಷ್ಟು ಒಳ್ಳೆಯದಾಗಿ ಮಾಡಿದ್ದಾರೆ. ನಾನು ತುಂಬ ಅವರಿಗೆಲ್ಲರಿಗೂ thanks ಹೇಳ್ತೇನೆ. ಬಟ್ ನಾನು ನಂಬಿರಲಿಕ್ಕಿಲ್ಲ ನನ್ನ ಮೊಬೈಲ್ ನನಗೆ ರಿಟರ್ನ್ ಸಿಕ್ತೆ ಅಂತ ಹೇಳಿ. ಅದು ರಿಟರ್ನ್ ಸಿಕ್ತು, ತುಂಬ ಸಂತೋಷ. Thanks, thanks all of you, thanks.